ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ ಅಂತ ಹೇಳು.
ಬರಲಿ ಮಾಯಾ ಕೋವಿದ ಎಂಬುದಾಗಿ ಕರೆಯಾಯ್ತಲ್ಲ, ನನ್ನನ್ನು ಕರೆಸಿದ ಉದ್ದೇಶವೇನು?
ನುಡಿಯನ್ನಾಲಿಸು.
ಯಕ್ಷರಾಕ್ಷಸ ನುಡಿಯ ನುಡಿಯ ನಾಲಿಸು ಯಕ್ಷನಾಕ್ಷರ ನುಡಿಯ ಗುರುಬಳೆ ನಮ್ಮ ವಿಪಿನದೇ ಕೆಡುಗನೆಯವನು ಹೋಗುತ್ತವರನ್ನು ಕೆಡವುದೇಗ.
ನುಡಿಯನ್ನಾಲಿಸು ಯಕ್ಷ ಕೋವಿದ.
ಏನಾಗಬೇಕು?
ಯಕ್ಷ ಕೋವಿದ, ನಿನ್ನನ್ನು ಕರೆಸಿಕೊಳ್ಳುವರ ಉದ್ದೇಶ ಉಂಟು.
ಏನು?
ದ್ವೈತವನದ ರಕ್ಷಣೆಯಲ್ಲಿ ನಾವಿರುವ ಕಾಲಕ್ಕೆ ಕುರುಪಾಳಯದಿಂದ ಇಲ್ಲಿಯವರೆಗೆ ಬಂದಂತಹ ಕೆಲವಷ್ಟು ಮಂದಿ ನಮ್ಮ ಸರೋವರಕ್ಕಿಳಿದು ಜಲಕೇಳಿಯನ್ನಾಡುವುದಕ್ಕೆ ಮುಂದಾಗ್ತಾ ಇದ್ದಾರೆ.
ಹೌದು.
ಋಷಿ ಮನೀಷಿಗಳಿಗೆ ಉಪಟಳವನ್ನು ಕೊಡ್ತಾ ಇದ್ದಾರೆ. ದೇವೇಂದ್ರನೇ ಆಜ್ಞಾಪಿಸಿದ್ದಾನೆ, ಅವರನ್ನ ಸೆರೆ ಹಿಡಿದು ತರಬೇಕು ಅಂತ, ಅವರನ್ನ ಪಡಿತಟ್ಟುವುದಕ್ಕೆ.
ಇಷ್ಟೇ ನಾನು ಮಾಡಬೇಕಾದ ಕಾರ್ಯ. ಚಿಂತಿಸುವುದು ಬೇಡ, ಚಿಂತಿಸುವುದು ಬೇಡ. ಅಪ್ಪಣೆಯೊಂದು ಕೊಟ್ರಿ ಅಂತಾದ್ರೆ ಈ ಕ್ಷಣವೇ ನಡೆದು ಬಿಡ್ತೇನೆ.
ನನಗೆ ನಿನ್ನ ಮೇಲೆ ಅನುಮಾನವೇ ಇಲ್ಲ. ನಿಜವಾಗಿ ನಾವೆಲ್ಲರೂ ಸಂತೋಷ ಪಡಬೇಕು.
ಏನು?
ನಮ್ಮ ತಿಟ್ಟಿನ, ನಮ್ಮ ಮಟ್ಟಿನ ಇಷ್ಟು ಗಟ್ಟಿಯಾದ ಭದ್ರ ಬುನಾದಿಯನ್ನ ಇಟ್ಟುಕೊಂಡು ನಿಜವಾದ ಈ ಪ್ರೋತ್ಸಾಹ ಇದ್ರೆ ಮಾತ್ರ ಇದು ಅಪರೂಪಕ್ಕಾದ್ರೂ ಇನ್ನೊಂದು ನಾಲ್ಕು ಕಾಲಕ್ಕೆ ಉಳಿತದೆ. ಇದಕ್ಕೆ ಪ್ರೋತ್ಸಾಹವೇ ಸಿಗದೇ ಇದ್ರೆ ಈ ಪರಂಪರೆ ಮುಂದುವರಿಯುವುದಕ್ಕೆ ಸಾಧ್ಯ ಇಲ್ಲ.
ಹೌದು,
ನಾವಿನ್ನೂ ಇಟ್ಕೊಂಡಿದ್ದೇವೆ ಇದನ್ನ.
ನಿಮ್ಮಂತವರ ಎಲ್ಲರ ಪ್ರೋತ್ಸಾಹ ಇದೆ ಅಂತಾದ್ರೆ ಇದನ್ನು ಎಂದಿಗೂ ಬಿಡುವುದಿಲ್ಲ ನಾನು.
ಲೋಕದ ಒಂದು ವೈಶಿಷ್ಟ್ಯ, ಒಂದು ವಿಚಿತ್ರ ಕೇಳ್ತೀಯ. ಯಾರು ಯಾವುದನ್ನ ಬೇಕು ಬೇಕು ಅಂತ ಬಯಸುತ್ತಾರೋ, ಬಯಸಿದ ಕಾಲಕ್ಕೆ ಬಯಸಿದ್ದನ್ನ ಕೊಡುವುದಕ್ಕೆ ಬೇಕಾಗಿದ್ದವರು ನಾವು.
ಹೌದು.
ನಾವೆಂದರಾರು? ನಾವು ಕಲಾವಿದರು, ಗಂಧರ್ವರು.
ಯಕ್ಷರು,
ಯಕ್ಷ ಗಂಧರ್ವರಿಂದ ಗಂಧರ್ವರ ಗಾಯನ, ಚಿತ್ರಸೇನನ ಗಾಯನ, ಯಕ್ಷರ ನಾಟ್ಯ, ಯಕ್ಷರ ನಾಟ್ಯ, ಗಂಧರ್ವರ ಗಾಯನ, ಯಕ್ಷ ಜೊತೆಗೆ ಗಾನ ಸೇರಿದ್ರೆ ಯಕ್ಷಗಾನದಲ್ಲಿ ಆಗಾಗ ಇಂಥದ್ದೊಂದು ಪರಂಪರೆ ಅದು ಬರ್ತಾ ಇದ್ದರೆ ಮಾತ್ರ ನಮ್ಮ ತಿಟ್ಟಿನ ಮಟ್ಟಿನ ಯೋಗ್ಯತೆ ಆಗಾಗ ಉಳಿದುಕೊಳ್ಳುತ್ತದೆ.
ನಾವು ಇದ್ದೇವೆ ಎಂಬುದು ಕಾಣಿಸಿಕೊಳ್ಳಲೇಬೇಕಲ್ವೇ?
ಇವತ್ತು ನಿನ್ನಿಂದ ಕ್ಷೇತ್ರ ಪಾವನ ಆಯಿತು ಅಂತ ನಾನು ಭಾವಿಸಿಕೊಳ್ತೇನೆ. ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ. ನಮ್ಮಲ್ಲಿದ್ದದ್ದು ಇಡೀ ಮೂರು ಲೋಕಕ್ಕೂ ತಿಳಿಯುವ ಹಾಗೆ ಮಾಡುವುದು ಮಾತ್ರ ಅಲ್ಲ, ಬಂದವರಿಗೆ ಕಲಿಸಿಕೊಡುವ ಯೋಗ್ಯತೆಯು ನಿನಗುಂಟು. ಆದ್ದರಿಂದ ಅವರನ್ನು ರಟ್ಟ ಕಟ್ಟಿಲ್ಲ.
ನಾನು ಹೋಗ್ತೇನೆ.
ಆರೆಲವ ನಮ್ಮಾರಣ್ಯವ, ಆರೆಲವ ನಮ್ಮಾರಣ್ಯವ ಬಲು ಸೂರೆಯ ಮಾಡಿದ ಚೋರನೆನುತ, ಸೂರೆಯ ಮಾಡಿದ ಚೋರನೆನುತ, ಸುರವೀರ ಕುಮಾರ ಗಜದೇರು ಹಯಂಗಳ ದಾರುಣಿ ಗುರುಳಿಸಿವೆ.
ಎಲ್ಲ ಮಾನವ
ಹೋಗ್ ಸಾಯ್ಬೇಡ್ವಾ?
ಇನ್ನು ಕೂಗುವ ತ್ರಾಣವನ್ನು ಹೊಂದವರು ನಾವು ಇದ್ದೇವೆ.
ನಿನಗಿಂತಲೂ ಹೆಚ್ಚಿಗೆ ನನಗೂ ಉಂಟು.
ಹಾ, ಕೂಗುವುದೇ ನಮ್ಮ ಅಭ್ಯಾಸ, ಕೂಗುತ್ತಲೇ ಇರುತ್ತೇವೆ. ನಿಮ್ಮಿಂದ ಅದು ಸಮಸ್ಯೆ ಆಗ್ಲಿಕ್ಕಿಲ್ಲ.
ಅದು ನಮ್ಮ ಸಂಸ್ಕಾರ ಅಲ್ಲ.
ಈಗಾಗಲೇ ದ್ವೈತವನಕ್ಕೆ ಬಂದು ಅಪಚಾರ ಮಾಡಿದ್ದೀರಿ ಎಂಬುದನ್ನು ಕೇಳಿ ಬಂದವ ನಾನಾಗಿದ್ದೇನೆ. ಅಲ್ಲಿಂದಲೇ ಹಿಂದೆ ಹೋದರೆ ಆಯ್ತು, ಇಲ್ಲವಾದರೆ ಹಿಡಿದಂತಹ ಕಡಗದಿಂದ ಕತ್ತರಿಸಿ ಬಿಡುತ್ತೇನೆ.
ಕೆರಳುತ್ತ ದುಶ್ಯಾಸ ತಿನ್ನ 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 ಕೇಳುದ ದುಶ್ಯಾಸನಕ್ಕೇನು ಬೇಡದೆ ಕರುಳ ಬಗೆವೆ ಎನ್ನುವುದು, ನಿನ್ನ ಕರುಳ ಬಗೆವೆ ಎನ್ನುವುದು. ಕರುಳನೆ ಎಮ್ಮಳುವವರು ಶರಣೆದು ಹಿಂದೆನುದ.
ಒಮ್ಮಿಂದೊಮ್ಮೆಲೆ ಮುಂದುವರೆದು ಬರುತ್ತಿರುವಂತಹ ಕಾಲಕ್ಕೆ ನಮ್ಮನ್ನ ತಡೆದು ನಿಲ್ಲಿಸಿದ್ದೀಯ. ಮಾತ್ರವಲ್ಲ, ನಮ್ಮನ್ನ ಪ್ರಶ್ನೆ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯ. ಘೋಷಯಾತ್ರೆಗಾಗಿ ಜೊತೆಯಲ್ಲಿ ಮೃಗಬೇಟೆಗಾಗಿ ಬಂದವರು ನಾವಿದ್ದೇವೆ. ನೋಡು, ಸುಮ್ಮನೆ ಹೋದ್ರೆ ಹೊಡಿತಾ ಇತ್ತು, ಇಲ್ಲದ ಇದ್ರೆ ನಿನ್ನ ಮಾಯೆಯನ್ನ ಅಡಗಿಸಿ ಬಿಟ್ಟೇನು, ಜಾಗ್ರತೆ.
ಏನೋ?
ನೀವು ಬಂದದ್ದು ಎಲ್ಲಿಗೆ ಎಂಬುದು ಮುಖ್ಯ. ಏನು ಮಾಡುವುದಿದ್ದರೂ ನಮ್ಮ ಈ ಪ್ರಾಂತ್ಯದಿಂದ ಹೊರಗೆ ಹೋಗಿ ಮಾಡಿ. ಒಳಗೆ ದಾಟಿದ್ದೀರಿ, ಬಿಟ್ಟದ್ದೇ ಹೆಚ್ಚು. ಇನ್ನು ಮುಂದುವರೆದ್ರಿ ಅಂತ ಆದ್ರೆ ನಮ್ಮ ಯೋಗ್ಯತೆ ಏನೆಂಬುದು ತಿಳಿಸುತ್ತೇನೆ.
ಹೌದಾ? ನೋಡುವ ಏನೆನ್ನುವುದನ್ನು.
ಆ? ಆ?